ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಈರಣ್ಣ ಎಸ್ ಹಿರಾಪುರ್ ಅಂತ ಹೇಳಿ. ಈ ಕಡೆ ಆ, ಶ್ರೇಯಾನ್ ಅವರಿದ್ದಾರೆ, ಆಮೇಲೆ ಶ್ರೀಕಾಂತ್ ಇದ್ದಾರೆ, ಸ್ಫೂರ್ತಿ ಇದ್ದಾರೆ. ಆ, ಇವತ್ತಿನ ನಾವು ಪ್ರೆಸ್ ಮೀಟ್ ಮಾಡಿದ ಉದ್ದೇಶ ಏನಂದರೆ, ನಾವು ಒಂದು ಗುಲ್ಬರ್ಗದಲ್ಲಿ ಕಾರ್ಡಿಯಾಕ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಕಾರ್ಡಿಯಾಕ್ ರಿಹ್ಯಾಬಿಲಿಟೇಷನ್ ಸೆಂಟರು ಮತ್ತು E C P, enhanced external counter pulsation ಅಂತ ಹೇಳಿ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಯುವಕರಲ್ಲಿ ಹೃದಯಘಾತ ಹೆಚ್ಚಾಗ್ತಾ ಇದೆ. ಐವತ್ತು ಪರ್ಸೆಂಟ್ ಹೃದಯಘಾತಗಳು ಐವತ್ತು ವರ್ಷದ ಕೆಳಗಿದ್ದ ಏಜ್ದಲ್ಲಿ, ಇಪ್ಪತ್ತೈದು ಪರ್ಸೆಂಟ್ ಹೃದಯಘಾತಗಳು ನಲವತ್ತು ವರ್ಷದ ಏಜ್ಗಿಂತ ಕೆಳಗಿದ್ದವರಲ್ಲಿ. ನಾವು ವೆಸ್ಟರ್ನ್ ಪಾಪ್ಯುಲೇಷನ್ಗೆ ಕಂಪೇರ್ ಮಾಡಿದ್ರೆ ನಮ್ಮ ಭಾರತ ದೇಶದಲ್ಲಿ ಆ, ಇಪ್ಪತ್ತರಿಂದ ಇಪ್ಪತ್ತು ವರ್ಷ ಆ, ಹೆ- ಕಡಿಮೆ ವಯಸ್ಸಿನವರಲ್ಲಿ ಹೃದಯಘಾತ ಆಗ್ತಾ ಇದೆ. ಸೊ ಇದಕ್ಕೆ ಸುಮಾರು ಕಾರಣಗಳಿದೆ. ನಮ್ಮದು ಇವತ್ತು ಉದ್ದೇಶ ಏನಂದ್ರೆ, primary prevention and tertiary prevention ಅಂತಂದ್ರೆ, ಹೃದಯಘಾತ ಆದ್ಮೇಲೆ ಸ್ಟೆಂಟು ಅಥವಾ ಸಿ ಎ ಬಿ ಜಿ ಆದ್ಮೇಲೆ ಅಥವಾ ವಾಲ್ವ್ ರಿಪ್ಲೇಸ್ಮೆಂಟ್ ಆದ್ಮೇಲೆ ಅವರ ಕ್ವಾಲಿಟಿ ಆಫ್ ಲೈಫ್ ಹೇಗಿರಬೇಕು, ಅವರ ಯಾವ ಥರ ಎಕ್ಸರ್ಸೈಸ್ ಮಾಡಬೇಕು ಮತ್ತು ಏನು ಊಟ ಮಾಡಬೇಕು ಮತ್ತು ಎಡಿಕ್ಷನ್, ತಂಬಾಕು ಗುಟಕಾ ಸೇವನೆಯನ್ನು ಹೇಗೆ ಬಿಡಬೇಕು. ನಾವು ನೋಡಿದ ಹಾಗೆ ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಯುವಕರಲ್ಲಿ ಹೃದಯಘಾತ ಆಗಂತ ಚಾನ್ಸಸ್ನಲ್ಲಿ majority eighty percent either smoking, gutka, ತಂಬಾಕು, ಬಿಡಿ ಸೇದ್ತಾ ಇರ್ತಾರೆ. ಪ್ಲಸ್ ಪ್ರೀ ಡಯಾಬಿಟಿಸ್ ಅಥವಾ ಡಯಾಬಿಟಿಸ್. ಇವರು ಒಂದು ಕೊಹಾಟು ತುಂಬಾ ವಲ್ನರೇಬಲ್ ಟು ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ. ಸೊ ಇವರನ್ನಿಗೆ ಹಾರ್ಟ್ ಅಟ್ಯಾಕ್ ಆದಾಗ ಅವರು ಮತ್ತೆ ಸ್ಮೋಕ್ ಮಾಡಿದ್ರೆ, ಮತ್ತೆ ಗುಟ್ಕಾ ತಂಬಾಕು ತಿಂದ್ರೆ, ತಮ್ಮ ಜೀವನ ಶೈಲಿಯನ್ನು ಬದಲಾಯಿಸದೇ ಇದ್ರೆ ಮತ್ತೆ ಪುನಃ ಪುನಃ ಹೃದಯಘಾತ ಆಗಿ ತಮ್ಮ ಲೈಫನ್ನು ಕಳ್ಕೊಂಡು ಹೋಗುವಂಥ ಚಾನ್ಸಸ್ ಜಾಸ್ತಿ ಆಗಿದೆ. ಇದಕ್ಕೆ ಇದೊಂದು ಟೀಮ್, ಇದು ನಮ್ಮ ಲೈಫ್ ಅಂತ ಹೇಳಿ ಲೂಪಿನ್ ಕಂಪನಿಯವ್ರ ವತಿಯಿಂದ ಮಾಡೋಂಥ ಕಾರ್ಡಿಯಾಕ್ ರಿಹ್ಯಾಬಿಲಿಟೇಷನ್ ಟೀಮು. ಅವ್ರದ್ದು ಬೇಸು ಬೆಂಗಳೂರು ಮತ್ತು ಮುಂಬೈ, ಬೇರೆ ಬೇರೆ ಮೆಟ್ರೋದ ಸಿಟಿದಲ್ಲಿದೆ. ಆದರೆ ನಮ್ಮ ಜನರಿಗೆ ಹೆಲ್ಪ್ ಆಗ್ಬೇಕಂತ ಹೇಳಿ ನಾವು ಹಿರಾಪುರ್ ಹಾರ್ಟ್ ಕ್ಲಿನಿಕ್ಕು ಪ್ಲಸ್ ಲೈಫ್ದವ್ರು ಕೂಡಿ, ಲೂಪಿನ್ದವ್ರು ಕೂಡಿ ಒಂದು ರಿಹ್ಯಾಬಿಲಿಟೇಷನ್ ಸೆಂಟರ್ ಸ್ಟಾರ್ಟ್ ಮಾಡಿದ್ವಿ. ಇದರಲ್ಲಿ ಹೃದಯಘಾತ ಆದ ಮೇಲೆ ಯಾವ ಥರ ಮಾತ್ರೆ ತಗೊಳ್ಬೇಕು. ಒಂದೊಂದ್ಸಲ ಏನಾಗುತ್ತೆ, ನಾವು ಸ್ಟೆಂಟ್ ಹಾಕಿದ್ಮೇಲೆ ಮಾತ್ರೆ ಬಿಟ್ಟರೆ, ಗೋಳಿ ಬಿಟ್ಟರೆ ಏನಾಗುತ್ತೆ, ಸ್ಟೆಂಟ್ ಬ್ಲಾಕ್ ಆಗ್ಬಿಡುತ್ತೆ. ಬ್ಲಾಕ್ ಆದಾಗ ಅಂದ್ರೆ ಅದರ ಅರ್ಥ ಏನಂದ್ರೆ ಮತ್ತೊಂದ್ಸಲ ಹಾರ್ಟ್ ಅಟ್ಯಾಕ್ ಅಂತಾರೆ. ಸೊ ಅದಕ್ಕೆ ಅಡರೆನ್ಸ್ ಟು ಮೆಡಿಕೇಶನ್ಸ್ ಅಂತ ಹೇಳಿ ಅವ್ರು ಕಂಪಲ್ಸರಿ ಆಗಿ ಮೆಡಿಸಿನ್ ತಗೊಳ್ಬೇಕು. ಅದಕ್ಕೆ ಅವ್ರಿಗೆ ಕಂಪ್ಲೈನ್ಸ್ ಇರದೇ ಇದ್ರೆ ನಮ್ಮ ಟೀಮ್ ಹೆಲ್ಪ್ ಮಾಡುತ್ತೆ. ಇದರದ್ದು ಇಂಪಾರ್ಟೆನ್ಸ್ ಇದು ಇದೆ, ನೀವು ತಗೊಳ್ಳೇಬೇಕು ಅಂತ ಹೇಳಿ. ನನ್ನ ಕ್ಲಿನಿಕಲ್ಲಿ ನಾನು ಬಂದಾಗ ಅಥವಾ ಯಾರೇ ಕಾರ್ಡಿಯಾಲಜಿಸ್ಟ್ ಅಥವಾ ಯಾರೇ ಕ್ಲಿನಿಕಲ್ಲಿ ಹೋದಾಗ ನಮಗೆ ಟೈಮ್ ಇರೋದಿಲ್ಲ, ಅಥವಾ ಒಂದು ಅಥವಾ ಎರಡು ಮಿನಿಟಲ್ಲಿ ಮಾತ್ರ ಹೇಳ್ಬೋದು. ಆದರೆ ಈ team round the clock for one year support ಕೂಡ ಕೊಡ್ತೀವಿ. ಆಮೇಲೆ ಊಟ ಏನು ಮಾಡಬೇಕು ನಮಗೆ ಅಂದ್ರೆ, ಹಳ್ಳಿ ಹಳ್ಳಿದಲ್ಲಿ ಹೋದ ತಕ್ಷಣ ಬರೀ ಅವ್ರ ಮನೆಯಲ್ಲಿ ರೋಟಿ, ಚಪಾತಿ, ರೈಸ್ ಅಷ್ಟೇ ಇರ್ಬೋದು. ಬಟ್ ಅದರಲ್ಲಿ ಹೇಗೆ ಮಾಡಿಫಿಕೇಶನ್ ಮಾಡಬೇಕು, ಅದರಲ್ಲಿ ಹೇಗೆ ತಾವು ಒಂದು ದಾಲ್ ಯೂಸ್ ಮಾಡ್ಬೋದು ಅಥವಾ ವೆಜಿಟೇಬಲ್ಸ್ ಅನ್ನು ಹೇಗೆ ಬಳಕೆ ಯೂಸ್ ಮಾಡಿ ಈ ಆಗಂತ ಡ್ರಾಬ್ಯಾಕ್ಸ್ ಕಡಿಮೆ ಮಾಡಿ. ಮತ್ತೆ ಹಾರ್ಟ್ ಫೇಲ್ ಆದಾಗ ನಾವು ನೀರು ರೆಸ್ಟ್ರಿಕ್ಷನ್ ಮಾಡ್ಲಿಕ್ಕೆ ಹೇಳ್ತೀವಿ. ಅಂದ್ರೆ ದಿನಕ್ಕೆ ಒನ್ ಪಾಯಿಂಟ್ ಫೈವ್ ಲೀಟರ್ಸ್ಗಿಂತ ಕೆಳಗೆ ಕುಡಿಬೇಕಂತೇಳಿ. ಅದು ಪ್ರಾಕ್ಟಿಕಲಿ ಪ್ರಾಬ್ಲಮ್ ಇರೋದಿಲ್ಲ. ಅದಕ್ಕೆ ನಮ್ಮ ನಾವು ಒಂದು ಕಿಟ್ ಕೂಡ ಸಪ್ಲೈ ಮಾಡ್ತೀವಿ. ಅಂದ್ರೆ ಒಂದು four hundred M L bottle ಇರುತ್ತೆ, ಅದು ನಾಲ್ಕು ಮೂರು ಅಥವಾ ನಾಲ್ಕು ಮಾತ್ರ ಕುಡಿಬೇಕು. ವಿಂಟರ್ನಲ್ಲಿ ಮೂರು ಬಾಟ್ಲು, ಸಮ್ಮರ್ದಲ್ಲಿ ನಾಲ್ಕು ಬಾಟ್ಲ್ ಅಂತ ಹೇಳಿ. ಆಮೇಲೆ ಫಿಸಿಯೋಥೆರಪಿ, ಯಾವ ಥರ ಎಕ್ಸರ್ಸೈಸ್ ಮಾಡಬೇಕು ಬೇರೆಯವರಿಗೆ. ಅಂದ್ರೆ ಬೆಡ್ ರೆಸ್ಟ್ ಅಂದ್ರೆ ಬೆಡ್ಡಲ್ಲೇ ಕೂತ್ಬಿಡ್ತಾರೆ. ಸೊ ಅವರಿಗೆ ಕೂಡ ಯಾವ ಥರ ಎಕ್ಸರ್ಸೈಸ್ ಮಾಡಬೇಕು, ಒಂದು ಆದ್ರೂ ಕೂಡ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ. ಸೊ ಇದೆಲ್ಲ ನಾವು ಒಂದು ಆನ್ಲೈನು ಮತ್ತು ಆಫ್ಲೈನ್ ಮುಖಾಂತರ ನಮ್ಮ ಆಸ್ಪತ್ರೆ ಬಂದರೆ ನಾವೆಲ್ಲ ಡೀಟೇಲ್ ಆಗಿ ಹೇಳ್ತೀವಿ. ಅವು ಒಂದ್ಸಲ ಎನ್ರೋಲ್ ಆದ್ಮೇಲೆ ಆ ಟೀಮ್ ಟೇಕ್ ಕೇರ್ ಆಗುತ್ತೆ. ಅವ್ರಿಗೆ ಯಾವುದೇ ಥರ ಡೌಟ್ಸ್ ಇದ್ರೂ ಕೂಡ ನಮ್ಮ ಕ್ಲಿನಿಕ್ಗೆ ಬಂದು ಅವರು ಇದ್ರ ಬಗ್ಗೆ ಒಂದು ಎನ್ರೋಲ್ಮೆಂಟ್ ಮಾಡ್ಕೋಬಹುದು.
ಟೀಮ್ನಲ್ಲಿ ಎಷ್ಟು ಮೆಂಬರ್ ಇದ್ದಾರೆ?
ಅವರು ಆಕ್ಚುಲಿ ಆನ್ಲೈನ್ ಆನ್ಲೈನ್ ಟೀಮಲ್ಲಿ more than twenty to thirty people ಇರುತ್ತೆ. ಅಂದರೆ ಅವ್ರದ್ದು ಈಗ ಆಲ್ ಓವರ್ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಹತ್ತು ಸಾವಿರ ಜನ ಅದ್ರಲ್ಲಿ ಎನ್ರೋಲ್ ಮಾಡಿದ್ದಾರೆ. ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಅವ್ರು ಮಾಡ್ತಾರೆ. ನಮ್ಮ ಹತ್ರ ಒಂದು ಐದಾರು ಜನ ಟೀಮ್ ಇರುತ್ತೆ. ಫಿಸಿಯೋಥೆರಪಿಸ್ಟ್ ಇರ್ಬೋದು, ಇನ್ಹೌಸ್ ಡಯಟಿಷಿಯನ್ ಇರ್ಬೋದು, ಇನ್ಹೌಸ್ ಎನ್ರೋಲರ್ ಇರ್ಬೋದು, ಅಥವಾ ನಾವು ಕಾರ್ಡಿಯಾಲಜಿಸ್ಟ್ ಇರ್ಬೋದು. ನಮ್ಮ ಒಂದು ಐದಾರು ಟೀಮ್, ಲೋಕಲ್ ಟೀಮ್ ಮತ್ತು ಅವ್ರಿಗೆ ಬೇಕಾದಂಥ ಅವರಿಗೆ ಒಂದು ಪೇಷಂಟಿಗೆ ನಾವು ಎನ್ರೋಲ್ ಮಾಡಿದಾಗ ಒಂದು ಐದರಿಂದ ಹತ್ತು ಜನರ ಸಪೋರ್ಟ್ ಅವ್ರಿಗೆ ಸಿಗುತ್ತೆ.
ಕೆಲವರು ಕರೋನಾದಿಂದ ಆಗ್ತಾ ಇದೆ ಈ ತರ ಅಂತ ಹೇಳ್ಬೋದು. ಡೋಸ್ ತಗೊಂಡವ್ರಿಗೆ
ಇದು ಇದೊಂದು ನಾನು ಮಿತ್ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಇದೇ ಪತ್ರಿಕಾ ಭವನದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ಟೂ ತೌಸಂಡ್ ಏಯ್ಟೀನ್. ಅವಾಗ ಏನಂದ್ರೆ ಯುವಕರಲ್ಲಿ ಹೃದಯಘಾತ ಹೆಚ್ಚಾಗ್ತಾ ಇದೆ, ತಾವೆಲ್ಲರೂ ಕಾಳಜಿ ವಹಿಸ್ಬೇಕಂತ ಹೇಳಿ. ನೀವು ಜೂನ್ ಟೂ ತೌಸಂಡ್ ಏಯ್ಟೀನ್ ಹಿಂದೂ ಈರಣ್ಣ ಹಿರಾಪುರ ಅಂತ ಹಾಕಿದ್ರೆ ಆ ಇನ್ನೂ ಕ್ಲಿಪ್ ಬರುತ್ತೆ. ಅವಾಗ ನಾವು ಸ್ಟಾರ್ಟ್ ಮಾಡಿದ್ವಿ. ಅದಕ್ಕೆ ನಾವು ನಮ್ಮ ಬದಲಾಗುತ್ತಿರುವ ಜೀವನ ಶೈಲಿ ಅದಕ್ಕೆ ಇಂಪಾರ್ಟೆಂಟ್. ನಾವು ನಮ್ಮ ಕ್ಲಿನಿಕಲ್ಲಿ ಇವಾಗ ನಾನು ಹೇಳ್ತೀನಿ, ಮೂವತ್ತರಿಂದ ನಲವತ್ತು ವರ್ಷ ಜನ ಬಂದವರಿಗೆ ಐದರ್ ಡಯಾಬಿಟಿಸ್ ಆರ್ ಹೈಪರ್ ಟೆನ್ಷನ್ ಅಥವಾ ವೇಟ್ ಹೆಚ್ಚಾಗಿ ಬಿಟ್ಟಿರುತ್ತೆ. ಅದೇ ಅರವತ್ತರಿಂದ ಎಪ್ಪತ್ತು ವರ್ಷ ಬಂದವರಲ್ಲಿ ಕೇವಲ ಇಬ್ಬರಲ್ಲಿ ಇರುತ್ತೆ. ಮೂವತ್ತರಿಂದ ನಲವತ್ತು ಜನರು ಬಂದವರು ಏಳರಿಂದ ಎಂಟು ಜನರಲ್ಲಿ ಒಂದಾದ್ರು, ಅಂದ್ರೆ ಓವರ್ ವೇಟ್ ಇರ್ಬೋದು, ಆ, ಹೊಟ್ಟೆ ಗಾತ್ರ ಜಾಸ್ತಿ ಇರ್ಬೋದು, ಪ್ರೀ ಡಯಾಬಿಟಿಸ್, ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಅಥವಾ ಯಾವುದೇ ತರಹದ ಒಂದು ಆ, ಧೂಮಪಾನ, ಮದ್ಯಪಾನ ಇಂಥ ಮಾಡೋಂಥ ಒಂದು ಕೆಟ್ಟ ಹ್ಯಾಬಿಟ್ಸ್ ಇರ್ಬೋದು. ಈ ಎಲ್ಲ ಕೆಟ್ಟ ಹ್ಯಾಬಿಟ್ಸ್ಗಳಿಂದ ಈ ಹೃದಯಘಾತ ಹೆಚ್ಚಾಗ್ತದೆ. ಕೋವಿಡ್ ರೆಸ್ಪಾನ್ಸಿಬಿಲಿಟಿ ಇದ್ರೆ one maximum one to three percent ಮಾತ್ರ. ಸೊ ಅದು first three months of either Covid infection or this vaccination.
ಈಗ ಜಿಮ್ ಟ್ರೈನರ್ ಆಗಲಿ, ಜಿಮ್ ಮಾಡೋರು.
ಸಡನ್ ಆಗಿ ಸ್ಟ್ರೈನ್ ಮಾಡಿದ್ರೆ ಹೃದಯಕ್ಕೆ ಸಪ್ಲೈ ಮಾಡುವಂಥ ರಕ್ತನಾಳದಲ್ಲಿ ಪ್ಲಾಕೇಜ್ ಅವ್ರು ರಪ್ಚರ್ ಆಗೋಂಥ ಚಾನ್ಸಸ್ ಇರುತ್ತೆ. ಮಾಡ್ರೇಟ್ ಎಕ್ಸರ್ಸೈಸ್ ಮಾಡ್ಬೋದು. ಆದರೆ ಯಾವುದೇ ಹೋಗುತ್ತೆ ಜಿಮ್ ಆ ಥರ ಕಾಂಟ್ರಾ ಇಂಡಿಕೇಶನ್ ಅಲ್ಲ. ಜಿಮ್ಗೆ ಹೋಗೋಕ್ಕಿಂತ ಮುಂಚೆ ಯಾವುದೇ ಕಾರ್ಡಿಯಾಲಜಿಸ್ಟ್ ಒಂದು E C G, echo, T M T, risk factor profiling ಮಾಡಿ. ಸ್ಪೆಷಲಿ ಇವರಲ್ಲಿ ಹೃದಯಘಾತ ಆಗೋಂಥ ಚಾನ್ಸಸ್ ಹ್ಯಾಬಿಟ್ ಜಾಸ್ತಿ. ಐದರ್ ಏನಾದರೂ ಆರ್ಟಿಫಿಷಿಯಲ್ ಸಪ್ಲಿಮೆಂಟ್ಸ್ ಯೂಸ್ ಮಾಡೋರು ಅಥವಾ ಆ, ಬೇರೆ ಥರದ ಮದ್ಯಪಾನ, ಧೂಮಪಾನ ಮಾಡೋರು, ಅವ್ರು ಜಿಮ್ ಮಾಡಿದ್ರೆ ಅವರಲ್ಲಿ ಆಗಂತ ಒಂದು ಪ್ಲಾಕ್ ರಪ್ಚರ್ ಆಗಿ ಇದಾಗೋ ಚಾನ್ಸಸ್ ಜಾಸ್ತಿ. ಇನ್ನೊಂದು ಹೈಪರ್ಟ್ರೋಫಿಕ್ ಕಾರ್ಡಿಯೋಮಯೋಪತಿ ಒಂದು ಕಂಡೀಷನ್. ಅಂದ್ರೆ ಇದಕ್ಕಿಂತ ಮುಂಚೆ ಹಾರ್ಟಿಗೆ ಸಪ್ಲೈ ಮಾಡುವಂಥ ರಕ್ತನಾಳ ಕಾಯ್ದೆ ಬೇರೆ, ಹಾರ್ಟ್ ಮಸಲ್ ಬೇರೆ. ಹೈಪರ್ಟ್ರೋಫಿಕ್ ಕಾರ್ಡಿಯೋಮಯೋಪತಿ ಅಂದ್ರೆ ಈ ಫುಟ್ಬಾಲರ್ಸ್ ಅಲ್ಲಿ ಸಡನ್ಲಿ ಬಿದ್ದು ಸತ್ತವರು ಅವರೆಲ್ಲ, ಆ ಕಂಡೀಷನ್ ಈ ಹೃದಯಘಾತ ಅದಕ್ಕೆ ಡಿಫ್ರೆಂಟ್. ಅದು ಕೇವಲ one percent of the one to five percent of the heart attacks, heart ಡೆತ್ಸ್ಗೆ ಮಾತ್ರ ರೆಸ್ಪಾನ್ಸಿಬಲ್. ಅದನ್ನ ಒಂದು ಇಕೋ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಒಂದು ಹಾರ್ಟ್ ಸ್ಕ್ಯಾನ್ ಮಾಡಿದ್ರೆ ಹಾರ್ಟ್ ಸೈಜ್ ದಪ್ಪ ಆಗಿದೆ ಇಲ್ಲ ಅಂತ ಗೊತ್ತಾಗುತ್ತೆ. ಅದರಲ್ಲಿ ಅವರು ಸ್ಕ್ರೀನ್ ಔಟ್ ಮಾಡ್ಬೋದು. ನನ್ನ ಕ್ಲಿನಿಕ್ ಇವಾಗ ಪಿ ಎಂ ಬಿರಾದರ್ ಹಾಸ್ಪಿಟಲ್ ಎದುರು ಹೋಗೋ ಪ್ಲಾಟ್ ಅಪೋಸಿಟ್ ಇದೆ ಸರ್. ಅಲ್ಲಿ ನಮ್ಮ ರಿಹ್ಯಾಬ್ ಸೆಂಟರ್ ಇದೆ. ನಾನು one to five O clock ಅಲ್ಲಿ ಇರ್ತೀನಿ, ಸೆವೆನ್ ಟು ಏಟ್ ಓ ಕ್ಲಾಕ್ ಇರ್ತೀನಿ. ಮತ್ತು ನಮ್ಮದು ಗುಲ್ಬರ್ಗ ಹಾರ್ಟ್ ಫೌಂಡೇಶನ್ ಅಂತ ನಮ್ಮ ಹಾಸ್ಪಿಟಲ್ ಇದೆ. ಅದರಲ್ಲಿ ನಾವು ಎಲ್ಲ ಎಮರ್ಜೆನ್ಸಿ, ಅಂದರೆ ರಾತ್ರಿ ಮೂರು ಗಂಟೆಗೆ ಪೇಷಂಟ್ ಹಾರ್ಟ್ ಅಟ್ಯಾಕ್ ಬಂದಾಗ immediately the best treatment for heart attack ಅಂದರೆ ಪ್ರೈಮರಿ ಆಂಜಿಯೋಪ್ಲಾಸ್ಟಿ ಅಂತ ಹೇಳಿ. ಬಂದ ತಕ್ಷಣ ಯಾವುದೇ ಇಂಜೆಕ್ಷನ್ ಕೊಡಲಿಲ್ಲ, ಡೈರೆಕ್ಟ್ಲಿ ಕ್ಯಾತ್ ಲ್ಯಾಬ್ಗೆ ಕರ್ಕೊಂಡೋಗಿ ಒಂದು ಆಂಜಿಯೋಗ್ರಾಮ್ ಮಾಡಿ, ರಕ್ತನಾಳ ಓಪನ್ ಮಾಡಿ ಸ್ಟೆಂಟ್ ಹಾಕೋಕ್ಕೆ ಪ್ರೈಮರಿ ಆ ಫೆಸಿಲಿಟೀಸ್ ಕೂಡ ಅಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರುತ್ತೆ. ಡಾಕ್ಟರ್ ಈರಣ್ಣ ಹಿರಾಪುರ್ ಅಂತ ಹೇಳಿ ಸರ್.